ಸರ್, ಈ ಬಾರಿ ಸೀಸನ್ 11 ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ.
ಹಾ.
ನೀವೇನಾದ್ರು ನೋಡ್ತೀರಾ? ನೋಡಿದ್ರೆ ಯಾರು ಇಷ್ಟ ಆಗ್ತಾರೆ ನಿಮ್ಗೆ ಅಂತ?
ಮೇಡಮ್, ಯಾರು ಇಷ್ಟ ಅನ್ನೋದೇನಿಲ್ಲ. ಅದ್ರಲ್ಲಿ ಏನ್ ಗೊತ್ತಾ, ನಾವ್ ಕೇಳೋದು ಇಷ್ಟನೇ, ಬಡವ್ರಿಗೊಂದ್ ಚಾನ್ಸ್ ಕೊಡಿ. ಎಲ್ಲ ಇರೋರ್ಗೆ ಚಾನ್ಸ್ ಕೊಡ್ತಿರಲ್ಲ, ಧಾರಾವಾಹಿಯಲ್ಲಿ ಮಾಡ್ತಾರೆ, ಅವ್ರು ಸಂಪಾದನೆ ಮಾಡ್ತಾರೆ. ನಮ್ಮಂತ ಬಡವರೆಲ್ಲ ಹೋಗ್ಬೇಕು? ಅವ್ರು ಒಂದ್ ಒಳ್ಳೆ ಚಾನ್ಸ್ ಕೊಟ್ಟಿದ್ರೆ ಒಳ್ಳೆ ಟ್ಯಾಲೆಂಟ್ ಇರಲ್ಲ ಅವ್ರ ಹತ್ರ. ಯಾಕೆ ಕೊಡಲ್ಲ ನೀವು? ಪಾಪ ಒಂದ್ ಹೆಂಗ್ಸು ಇಡೀ ಕರ್ನಾಟಕದೆಲ್ಲ ಸುಮಾರು ಕಡೆ ಎಲ್ಲ ಮಾಡಿದ್ದಾರೆ. ಯಾವ್ದೋ ಇದು ಸ್ಕೂಲು, ಗೌರ್ಮೆಂಟ್ ಸ್ಕೂಲ್ ಎಲ್ಲ ಹೋಗಿ ಸುಣ್ಣ ಬಣ್ಣ ಹೊಡೆದು ಕ್ಲೀನ್ ಮಾಡಿ. ಅನು ಮೇಡಮ್ ಅವ್ರಿಗೆ ಯಾಕೆ ಚಾನ್ಸ್ ಕೊಟ್ಟಿಲ್ಲ? ಪಾಪ ಅವರು ಕಷ್ಟ ಬಿದ್ದು ಮಾಡ್ತಿರ್ಲಿಲ್ವಾ? ಯಾರಾದ್ರೂ ಒಬ್ರಾರು ಮಾಡಿದಾರಾ? ಅವ್ರಿಗೆ ಯಾಕೆ ಚಾನ್ಸ್ ಕೊಟ್ಟಿಲ್ಲ? ಕೊಡಿ ಅಂತವ್ರಿಗೆಲ್ಲ, ಬಡವ್ರಿಗೆಲ್ಲ. ಅವ್ರು ಮುಂದ್ ಬರಲ್ವಾ? ಅವ್ರಿಗೊಂದು ಒಳ್ಳೇದು TRP ಸಿಗಲ್ವಾ? ಅವರು ನಮ್ಮಲ್ಲಿ ಒಂದು ಆಯ್ಕೆ ಅನ್ನೋದು, ಅವ್ರಿಗೂ ಒಂದು ಆಟ ಆಡ್ಬೇಕನ್ನೋದು ಆಸೆ ಇರಲ್ವಾ? ಕೊಡಿ ಅಂತವ್ರಿಗೆ, ಬೆಳೀಲಿ ಅವ್ರಿಗೆ. ಎಲ್ಲ ಇರೋರ್ಗೇನೆಲ್ಲ ಕೊಟ್ರೆ ಪಾಪ ಇಲ್ಲಿ ಬಡವರೆಲ್ಲ ಎಲ್ಲಿ ಹೋಗ್ಬೇಕು? ನಮ್ಮಂತರ ಎಲ್ಲ ಹೋಗ್ಬೇಕು? ನಮ್ಮಂತರ್ಗೆ ಒಂದ್ ಚಾನ್ಸ್ ಕೊಡಿ, ಕಷ್ಟ ಬೀಳಲ್ವಾ? ಈಗ ನಾಗಾರ್ಜುನ ಅವರು ಒಂದು ಬಿಗ್ ಬಾಸ್ ಅಂತಂದ್ ಮಾಡಿದ್ರು. ಮಾಡಿದಾಗ ಒಬ್ರು ನಾನ್ ಬರ್ತೀನಿ ಅಂದ್ಬಿಟ್ಟು ಒಬ್ಬ ರೈತ ಗೆದ್ದಾನೆ. ಅವ್ರಿಗೆ ಕೊಡಿ ಚಾನ್ಸ್, ಅವ್ರ ಕಷ್ಟ ಬೀಳಲ್ವಾ? ಕೊಡಿ.
ಈಗ ಸಾಮಾನ್ಯ ಜನರು ಒಳಗಡೆ ಹೋದಾಗ ಸೆಲೆಬ್ರಿಟಿ ಜೊತೆ ಅಡ್ಜಸ್ಟ್ ಆಗಲ್ಲ ಅನ್ನೋದೊಂದು ಮಾತು.
ಮಾಡ್ಕೋತಾರ ಅವರು, ಕೊಡ್ಬೇಕು. ಈಗ ಮಾಡ ಈಗ ಇಲ್ಲ ಹೊಸಬ್ರನ್ನೇ ಹಾಕ್ತಾ ಇದ್ರ. ಈಗ ನೀವು ಇರೋರ್ನೇ ಕೊಡ್ತಾ ಇದ್ರೆ ಅವ್ರವ್ರು ಅಡ್ಜಸ್ಟ್ ಆಗ್ತಾರೆ. ಈಗ ಅವ್ರವ್ರೇ ಅಡ್ಜಸ್ಟ್ ಆಗ್ತಾರೆ. ಫಿಲಮ್ನವ್ರು ಹಾಕಿದಿರ, ಧಾರಾವಾಹಿನ ಹಾಕಿದಿರ, ಯಾರೆಲ್ಲ ಹೋಗಿರ ಅವ್ರನ್ನ ಹಾಕಿದಿರ, ಇವ್ರಿಗೂ ಅಡ್ಜಸ್ಟ್ ಆಯ್ತಾರ. ಕೊಡಿ ಚಾನ್ಸ್ ಕೊಡಿ, ಅವ್ರು ಬೇರಿಲಿ ಇವ್ರ ಜೊತೆ.
ತಕ್ಷಣ ಕೊಡ್ತದೆ.
ಹಾ ಹಾ ಅಲ್ಲ, ಇವ್ರ ಜೊತೆ ಅವರು ಬೆರೀತಾರೆ, ಯಾಕೆ ಬೆರೆಯಲ್ಲ? ಬೆರೀತಾರೆ, ಚಾನ್ಸ್ ಕೊಡಿ. ಎಲ್ಲಾರ್ಗು ಚಾನ್ಸ್ ಕೊಟ್ರೆ ಒಳ್ಳೇದಲ್ವಾ? ಇರೋರ್ಗೆನೆ ಕೊಡ್ಬೇಡಿ ನೀವು. ಎಲ್ಲಾರ್ಗು ಹೊಸೊಬ್ರು ಯಾರು ಇದಾರೆ, ಏನೇನ್ ಹೆಲ್ಪ್ ಮಾಡ್ತಿದ್ರೆ. ಪಾಪ ಇವರು ಅನಾಥಾಶ್ರಮ ನಡ್ಸಿದಾರಲ್ಲ, ಅವ್ರಿಗೊಂದ್ ಚಾನ್ಸ್ ಕೊಡಿ. ಅವ್ರಿಗೆ ಯಾಕೆ ಕೊಡಲ್ಲ ನೀವು? ಹಾ, ಜನಸೇವೆ ಯೋಗೇಶ್ ಅವ್ರು ಕೊಡಿ, ಕೊಡಿ ಅವ್ರಿಗೂನು. ಯಾರು ಎಲ್ಲೆಲ್ಲಿ ನೋಡ್ತಿದ್ರೆ ಅವ್ರನ್ನ ಹಿಡಿಯಲ್ಲ ನೀವು. ಎಲ್ಲ ಇರೋರ್ನೇ ಧಾರಾವಾಹಿ ಮಾಡೋರ್ನ ಕೊಡ್ತಾ ಇದೀರಾ. ಪ್ರತಿಯೊಂದು ಯಾವ್ದಾರು ರಿಲೇಟಿವ್ಸ್ ಅವ್ರು ಮಾಡ್ತಾರೆ, ಅವ್ರಿಗೆ ಕೊಡ್ತಾ ಇದೀರಾ. ನೋಡೇ ನೋಡೇ ಬೇಜಾರಾಗ್ಬಿಡುತ್ತೆ ನಮ್ಗೆ. ಹೊಸಬ್ರಿಗೆ ಹೋಗಿ ಕೊಡಿ ಎಲ್ಲಾರ್ಗು. ಅವ್ರವ್ರ ಟ್ಯಾಲೆಂಟ್ ಏನೇನಿದೆ ಅವರು ತೋರಿಸ್ತಾರೆ, ಬೆರೀತಾರೆ ಅವರನ್ನು.
ಇವಾಗ ಹೋಗಿರೋ ಕಂಟೆಸ್ಟೆಂಟ್ ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾರು ಇಷ್ಟ ಆಗ್ತಿದ್ದಾರೆ?
ಏ ಸರ್, ಯಾರು ಇಷ್ಟ ಅನ್ನೋದಲ್ಲ, ಒಳ್ಳೆ ಆಟ ಆಡ್ಬೇಕು, ಒಳ್ಳೆ ಗೆಲ್ಬೇಕು, ಎಲ್ಲ ಗೆಲ್ಬೇಕಂತಾನೆ ಹೋಗೋದು. ಸೋಲು ಗೆಲುವು ಇದ್ದಿದ್ದೆ. ನಾನ್ ಹೇಳೋದಂಗ್ ಗೊತ್ತಾ, ನಮ್ಮ ಅಭಿಪ್ರಾಯ ಬಡವರು ಕೊಡಿ ಅಂತ ನಾನ್ ಕೇಳೋದಷ್ಟೇ.
ಇಲ್ಲ, ಇವಾಗ ಹೋಗಿರೋರಲ್ಲಿ ನಿಮ್ಗೆ ಯಾರು ಇಷ್ಟ ಆಗ್ತಿದ್ದಾರೆ ಸರ್ ಅಂತ?
ಎಲ್ಲಾರು ನೋಡ್ತಾರೆ. ನಮ್ಗೆ ಯಾರು ಇಷ್ಟ ಇಲ್ಲ ಸರ್, ಅಲ್ಲಿ ಒಬ್ರು ಇಷ್ಟ ಇಲ್ಲ ಸರ್.
ಹೌದಾ? ಯಾಕೆ ಸರ್ ಅಂತ?
ಯಾಕಂದ್ರೆ ನಮ್ಗೆ ಏನಾರು ಒಂದು ಹೇಳ್ಬೇಕಂತಂದ್ರೆ, ಮಾಡ್ಬೇಕಂತಂದ್ರೆ ಕರೆಕ್ಟಾಗಿ ಯಾವ್ದು ರೆಸ್ಪಾನ್ಸ್ ಮಾಡಲ್ಲ. ಅಲ್ಲಲ್ಲೇ ಕಿತ್ತಾಟ, ಅಲ್ಲಲ್ಲೇ ಜಗಳ, ನೋಡಿ ನೋಡಿ ಬೇಜಾರಾಗ್ಬಿಟ್ಟೈತೆ. ಮಾಡಿ.
ಜಗಳ ಆಡೋದು ನಿಮ್ಗೆ ಇಷ್ಟ ಆಗ್ತಾ ಇಲ್ವಾ?
ಏ ಸರ್, ಟಿಆರ್ ಇವಾಗ ನಾನು ಇಲ್ಲಿ ನಿಂತ್ಕೊಂಡು ನೀವ್ ಏನಾರ ಕೇಳಿದ್ರೆ ನಾನು ಜಗಳನೇ ಆಡ್ಬಿಡ್ತೀನಿ ನಿಮ್ಗೆ. ಅದು ಎಲ್ಲಾರು ನೋಡೇ ನೋಡ್ತಾರಲ್ವಾ? ಜಗಳ ಆಡೋದ್ ಮುಖ್ಯ ಅಲ್ಲ, ಗೆಲ್ಬೇಕಷ್ಟೇ.
ಪ್ರತಿಯೊಂದು
ಹೊಂದಾಣಿಕೆ ಬೇಕಲ್ಲಿ. ಹೊಂದಾಣಿಕೆ ಇದ್ರಲ್ವಾ ಚೆನ್ನಾಗಿ ಆಟ ಆಡಕ್ಕೆ ಒಳ್ಳೆ ಅವಕಾಶ ಕೊಟ್ಟವ್ರೆ. ಅದನ್ನ ಬೆರ್ತಿ ಅವರು ಗೆಲ್ಬೇಕಷ್ಟೇನೆ.
ಸಾಕಷ್ಟು ಜನ ಸೀರಿಯಲ್ ಆರ್ಟಿಸ್ಟ್ ಹೋಗಿದ್ದಾರೆ ಈ ಬಾರಿ.
ಹಾ.
ಸೀರಿಯಲ್ಗಳೆಲ್ಲ ಅವ್ರು ನೋಡಿರ್ತೀರಾ.
ಬಿಗ್ ಬಾಸ್ ಮನೇಲಿ ಅವ್ರದ್ದು ರಿಯಲ್ ಫೇಸ್ ಹೊರಗಡೆ ಬರುತ್ತೆ.
ಹಾ.
ಯಾರ ಮುಖವಾಡ ಕಳ್ಸಿ ಬರುತ್ತೆ ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಇಲ್ಲ ಸರ್, ಅದೆಲ್ಲ ಎಲ್ಲ ಫೇಕ್ ಅದು. ಬರೇ ಎಲ್ಲ ಕಳ್ಮ ಹೇಳೋದಷ್ಟೇನೆ. ಯಾರು ಯಾರು ಸರಿ ಇಲ್ಲ ಅಲ್ಲಿ, ಯಾರು ಯಾರು ಸರಿ ಇಲ್ಲ, ಎಲ್ಲ ರಿಯಾಲಿಟಿ ಮಗ, ಹೊಸ ಒರಿಜಿನಲ್ ಮಕ. ಬೆಳಗ್ಗೆ ನಾನು ಸೋನು ಪೌಡರ್ ಹಾಕ ಬಂದ್ರೆ ಬೇರೆಲ್ಲ ಹೊಂಟೆ ಹೋಯ್ತದೆ. ಅದನ್ನ ಕಷ್ಟ ಕೊಡ್ಬೇಕು ಅವ್ರು, ಸುದೀಪ್ ಅವರು ಕಷ್ಟ ಕೊಡ್ಬೇಕು. ಈ ಬರೀ ಸುತ್ತಲ್ಲಿ ಇದು ಬಿಟ್ರೆ ಆಗೋದಿಲ್ಲ, ಕಷ್ಟ ಅನ್ನೋದು ಕೊಡ್ಬೇಕು. ಇವಾಗ ನಾವು ಮಳೆಲೂ ನೆನಿತೀವಿ, ಬಿಸಿಲಲ್ಲೂ ಒಣಗ್ತೀವಿ, ಹಂಗೆ ಆ ತರ ಅವಕಾಶ ಕೊಡ್ಬೇಕು ಅವ್ರಿಗೆ. ಅದು ರಿಯಾಲಿಟಿ ಗೊತ್ತಾಗೋದು. ಮಕ್ಕಳು ಜಗಳ ಎಲ್ಲ ಸರ್, ಅದೆಲ್ಲ ಸುಮ್ನೆ ಅದು ಅವ್ರವ್ರಿಗೆ ಅವ್ರವ್ರಿಗೆ ತಂದ್ಕೊಳ್ಳೋದು ಅದು ಜಗಳ ಅದು.
ಬಿಗ್ ಬಾಸ್ ಅಂದ್ರೆ ಬರೀ ಜಗಳ ಅಂತಾರೆ, ನಿಮ್ಗೆ ಏನಂತ ಸರ್? ಸದ್ಯಕ್ಕೆ ಗೇಮ್ ನೋಡೋದಂತಾರಲ್ಲ ಆ ಥರ, ಸದ್ಯಕ್ಕೆ ಕೂತ್ ಮಜಾ ನೋಡೋದಂತಾರಲ್ಲ ಆ ಥರ.
ಹಾ, ಆ ತರ ಆಗೋದು ಅದು, ಆ ತರ ಆಗೋದು.
ಯಾರು ನಿಮ್ಗೆ ಇಷ್ಟ ಆಗ್ತಾ ಇಲ್ಲ?
ಇಲ್ಲ ಸರ್, ಯಾರು ಇಷ್ಟ ಫಸ್ಟ್ ನಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಪ್ರಥಮ್ ಇದ್ದಾಗ ಇಷ್ಟ ಆಗಿತ್ತು.
ಹಾ ಹಾ ಹಾ
ಅವ್ರು ಒಳ್ಳೆ ಚೆನ್ನಾಗ್ ಮಾತಾಡೋರು, ಒಳ್ಳೆ ಇದು ಮಾಡೋರು, ಅವ್ರು ಇಷ್ಟ ಆಯ್ತು ನಮ್ಗೆ. ಇನ್ಯಾರು ಇಷ್ಟ ಆಗ್ಲಿಲ್ಲ ಅದ್ರಲ್ಲಿ.
ನಿಮ್ಗೆ ಏನಾದ್ರು ಚಾನ್ಸ್ ಸಿಕ್ಕರೆ ನೀವು ಹೋಗ್ತಿದ್ರ ಸರ್?
ಖಂಡಿತ ಸರ್, ಎಲ್ಲೆಲ್ಲೋ ಇದಾರಂತ, ಯಾರೋ ಇದಾರಂತ ನೋಡೋಣ, ಒಂದ್ ಚಾನ್ಸ್ ಕೊಟ್ಟೆ. ಒಂದೇ ದಿವಸ ಇರ್ಲಿ, ಒಂದೇ ದಿವಸ ಹೋಗೋಣ, ಒಂದೇ ದಿವಸಕ್ಕೆ ವಾಪಸ್ ಬಂದ್ರು ಬರಲ್ಲ, ಚಾನ್ಸ್ ಕೊಡ್ಲಿ ಹೋಗೋಣ, ಗ್ಯಾರಂಟಿ ಬರ್ತೀವಿ.
ಹೌದಾ?
ಆಯ್ತು ಸರ್, ಒಳ್ಳೆ.
Thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.